ಈಗ ಅದೇ ಅಷ್ಟರು ಎಸ್ ಎಂ ಕೃಷ್ಣರವ್ರನ್ನ ರಾಜ್ಯಸಭೆ ಮಾಡ್ಬೇಕಾರೆ ಅವ್ರು ಗೈಡ್ ಮಾಡಿದ್ರು ಪಿ ಸಿ ಸಿ ಪ್ರೆಸಿಡೆಂಟ್ ಆಗ್ಬೇಕಾದ್ರು ಗೈಡ್ ಮಾಡಿದ್ರು ಅವರೇ ಮಾಡಿದ್ರು ಆವತ್ತಿನ ಕಾಲದಲ್ಲಿ ನಾನು ಏನು ಇಲ್ಲದೆ ಹೋದಾಗೆ ನನಗೆ ನಾನಿನ್ನ ಮಂತ್ರಿನೇ ಇರಲಿಲ್ಲ ಎಮ್ ಎಲ್ ಎನೂ ಇರಲಿಲ್ಲ ನೀನು ಇಷ್ಟು ವರ್ಷ ಎಮ್ ಎಲ್ ಎ ಆಯ್ತಿಯ ತಿರ್ಗ ಮಂತ್ರಿನೂ ಆಯ್ತ್ಯಾ ನಿನ್ ಟಿಕೆಟ್ ಸಿಗಲ್ಲ ಅಂತಾನು ಹೇಳಿದ್ರು ನಾನು ಮಂತ್ರಿ ಆಗಿದ್ದಾಗೆ ನಿನ್ ಟಿಕೆಟ್ ಸಿಗಲ್ಲ ಅಂತ ಕೂಡ ಹೇಳಿದ್ರು ಆಗೂ ಹೇಳಿದ್ದಾರೆ ಈ ರಾಜ್ಯದಲ್ಲಿ ನನಗೆ ಯಾವ್ದು ಏನೇನು ಸ್ಥಾನ ಸಿಕ್ಕಿದೆ ಅಂತಾನು ಹೇಳಿದ್ದಾರೆ ನಾನು ಈಗ ಅದನ್ನ ಚರ್ಚೆ ಮಾಡುದು ನಾನು ಹೋಗೋದಿಲ್ಲ ಅವಶ್ಯಕತೆ ಇಲ್ಲ ಪರ್ಸನಲ್ ಆಗಿ ಮಾತಾಡೋಣ ಅದನ್ನ ಆಮೇಲೆ ರೂಮಲ್ಲಿ ಮಾತಾಡೋಣ ನೀವು ದಯವಿಟ್ಟು ಪರ್ಸನಲ್ ಆಗಿ ಒಂದು ಮಾತಾಡಬೇಡಿ ಸರ್ ಅವ್ರ ಜೊತೆಗೆ ಎಲ್ಲ ಕೆಲವೆಲ್ಲ ಏನೇನೋ ನಿಮ್ ವಿಚಾರ ಇಡುತ್ತಾರೆ ಮಾತಾಡ್ಬೇಕು ನಾನು ರೂಲಿಂಗ್ ಕೊಡ್ತಾ ಇದ್ದೇನೆ ಇದು ಸ್ವಲ್ಪ ದಿನ ಕೂತ್ಕೊಬೇಕು ಅಂತ ಅವ್ರು ನನ್ಗೆ ಹೇಳಿದ್ರೆ ಶಿಫ್ಟ್ ಆಗಬಿಟ್ಟ ಅಷ್ಟಾಲಜನ್ ನನ್ಗೇನ್ ಹೇಳಿದ್ದಾರೆ ನನ್ನ ಭವಿಷ್ಯ ಅಂತ ನಾನು ಹೇಳಿದ್ರೆ ಅಲ್ಲಿರೋರು ಒಂದು ಇಪ್ಪತ್ತೈದು ಮೂವತ್ತು ಜನ ಮತ್ತು ಕೆಲವು ದಳದವರೆಲ್ಲ ಈ ಐ ಡೋಂಟ್ ಏನಪ್ಪಾ ನಮ್ದಡದವ್ರು ಯಾರು ಬರಲ್ಲ ಗುರುವೆ ಕರೆಕ್ಟ್ ಆಗಿ ಹೇಳಿದ್ದಾರೆ ನಾನು ಅವ್ರು ಕರೆಕ್ಟ್ ಆಗಿ ಹೇಳಿದ್ದಾರೆ ನನ್ನ ಸಾಮತಿ ಇದೆ ಅವ್ರು ಯಾವ ಮಾತು ಅವಾಗ ಹೇಳಿದ್ರು ನೀವು ಬಿಜೆಪಿಯರ್ ನನ್ ಕರೆದ್ರ ಅಂತ ಅಂದ್ರೆ ಹೇಳಿಲ್ವಾ ನಿಮ್ಗೆ ಮೋಸ್ಟ್ಲಿ ಅವ್ರು ನಮ್ ಕಡೆನೆ ಬರಂಗವ್ರೆ ಅವಾಗ ನಾವು ಅವ್ರ ಜೊತೆ ಓದ್ತಿರಲ್ಲ ಈಗ ಮುಂದೆ ಹೋಗುವ ಏ ಸುನೀಲ್ ಹೇಳ್ಯಾ ನೀನು ನಾನು ಅಲ್ಲಿ ಬರ್ತೀನಿ ಅನಯ್ಯ ನೀವಿಬ್ರು ಪರ್ಸ್ನಲ್ಲೇ ಮಾತಾಡೋದು ಪರ್ಸ್ನಲ್ಲೇ ಮಾತಾಡ್ಕೊಳ್ಳೋ ಮಾತನಾಡ ಕಡಿಬರೋದು ಯೋಗೇಶು ನಮ್ಮ ಸಿದ್ಧರಾಮಯ್ಯನ ಕರೆಕ್ ಹೋಗಿದ್ನಂತೆ ಅಮ್ಮ ಇನ್ನೊಬ್ರನ್ನ ಯಾರು ಕರೆ ಹೋಗಿದ್ದೆ ಬಂದ್ಬಿಡಿ ಅದು ಯಾರು ನಿನ್ನೆ ಹೇಳ್ತೀನಿ ಅಂತ ಇಲ್ಲೇ ಓಕೆ ಅಧ್ಯಕ್ಷೆ ಎಸ್ ಎಮ್ ಕೃಷ್ಣ ಅವರ ಅಳ್ತ